ಸೊ ನಮಸ್ಕಾರ, ನನ್ನ ಹೆಸರು ಜುಂಜೇಗೌಡ ಅಂತ, ಪಿ ಡಿ ಒ ರತ್ನಸಂದ್ರ. ಏನು ಈ ದೊಡ್ಡಗುಳ ಕೆರೆ, ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ದೊಡ್ಡಗುಳ ಕೆರೆ ಕಳೆದ ಇತ್ತೀಚಿನ ದಿನಗಳಲ್ಲಿ ತುಂಬ ಬಿಸಿಲಿನ ತಾಪಮಾನ ಹೆಚ್ಚಾದ ಹಿನ್ನೆಲೆಯಲ್ಲಿ ಕಳೆದ ಮೂರ್ನಾಲ್ಕು ದಿನದಲ್ಲಿ ಇನ್ನೂ ತುಂಬ ಜಾಸ್ತಿ ತಾಪಮಾನ ಹೆಚ್ಚಾದ ಹಿನ್ನೆಲೆಯಲ್ಲಿ ಏನು ಈ ಕೆರೆಯಲ್ಲಿರ್ತಕ್ಕಂಥ ಮೀನುಗಳು ಸೊ ಉಸಿರಾಡಲು ಸಮಸ್ಯೆ ಆಗಿ ನೀರೆಲ್ಲ ಬತ್ತೋಗಿ ಸುಮಾರು ಸಾವಿರಾರು ಏನೋ ಲಕ್ಷಾಂತರ ಮೀನುಗಳು ಮಾರಣ ಹೋಮವನ್ನು ನಡೆದಿರ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ನಮಗೆ ಅರ್ಜಿ ಕೊಟ್ಬಿಟ್ಟು ಈ ಸತ್ತ ಮೀನಿನ ವಾಸನೆಯಿಂದ ನಾವು ಊರಲ್ಲಿ ಇರ್ಲಿಕ್ಕಾಗಲ್ಲ, ತುಂಬ ಸಮಸ್ಯೆ ಆಗ್ತಿದೆ ಅಂತಕ್ಕಂಥ ಒಂದು ದೂರು ನಮಗೆ ಬಂದಿದ್ದ ಹಿನ್ನೆಲೆಯಲ್ಲಿ ಕಳೆದ ಎರಡು ದಿನದಿಂದ ನಾವು ನಿರಂತರವಾಗಿ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು, ನಾವು ಮತ್ತು ನಮ್ಮ ಆಡಳಿತ ಮಂಡಳಿ ಸೇರಿ ಇಲ್ಲಿರ್ತಕ್ಕಂಥ ಸತ್ತ ಮೀನುಗಳನ್ನು ಇಲ್ಲಿ ಗುಂಡಿ ಮಾಡಿಬಿಟ್ಟು ಪ್ರತಿಯೊಂದು ಗುಂಡಿನಲ್ಲೂ ಸಹ ಮೀನು ಹಾಕ್ಬಿಟ್ಟು ಜೆ ಸಿ ಬಿಯಲ್ಲಿ ಮುಚ್ಚಿ ಇಲ್ಲಿರ್ತಕ್ಕಂಥ ನೀರನ್ನ ಏನು ಆಚೆಗೆ ಹೊಡೆದ್ಬಿಟ್ಟು ಸೊ ಸದ್ಯಕ್ಕೆ ಪರ್ಯಾಯ ವ್ಯವಸ್ಥೆಯಾಗಿ ನಾವು ಪರಿಹಾರ ಕ್ರಮವನ್ನು ಕಳೆದ ಎರಡು ದಿನದಿಂದ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತಿಂದ ಸದ್ಯ ಸ್ಮೆಲ್ಲು ಕಡಿಮೆ ಆಗಿರ್ತಕ್ಕಂಥದ್ದು ನಮಗೀಗ ಕಂಡು ಬರ್ತಾ ಇದೆ. ಸೊ ಇದಕ್ಕೆ ಮುಖ್ಯವಾದ ಕಾರಣ ಬಿಸಿಲಿನ ತಾಪಮಾನ ಹೆಚ್ಚಾಗಿದ್ದು ನೀರೆಲ್ಲ ಬತ್ತೋಗಿ ಸೊ ಕೆರೆನಲ್ಲಿರ್ತಕ್ಕಂಥ ಅಷ್ಟು ಮೀನುಗಳು ಸತ್ತೋಗಿರ್ತಕ್ಕಂಥದ್ದು ಆಗಿರ್ತಕ್ಕಂಥ ಘಟನೆ ನಡೆದಿದೆ. ಈ ಸದ್ಯಕ್ಕೆ ಒಂದು ತಂಡೋಪತಂಡವಾಗಿ ಕಳೆದ ಮೂರು ದಿನದಿಂದ ನಾವು ಪರಿಹಾರ ಕ್ರಮವನ್ನು ಕೈಗೊಂಡಿದ್ದೀವಿ.
ಈ ಸ್ಥಳಕ್ಕೆ ಮೀನುಗಾರಿಕೆ ಇಲಾಖೆ ಅಧಿಕಾರಿಗಳು ಯಾರು ಬಂದಿರಲಿಲ್ಲ?
ಇಲ್ಲ, ನಾವು ಮೀನುಗಾರಿಕಾ ಇಲಾಖೆನವ್ರಿಗೆ ಕಳೆದ ಮೂರು ದಿನದಿಂದ ಮಾಹಿತಿ ಕೊಟ್ಟಿದ್ವಿ. ಬಟ್ ಈ ಮೂರು ದಿನದ ಅವಧಿಯಲ್ಲಿ ನಮ್ಮ ಗಮನಕ್ಕಂತೂ ಯಾರೂ ಬಂದಿಲ್ಲ ಇಲ್ಲಿಗೆ. ಸೊ ನಾವೇನು ಗ್ರಾಮ ಪಂಚಾಯತಿ ಸಿಬ್ಬಂದಿ ಮತ್ತು ನಮ್ಮ ತಂಡದವರೇ ಈ ಒಂದು ಪರಿಹಾರ ಕ್ರಮ ಕೈಗೊಂಡಿರ್ತೀವಿ.
ನಾವು ಎಲಿಯೂರು ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥ ಹಿರಿಯ ನಾಗರಿಕರ ಗುಂಪಿಗೆ ಸೇರಿರ್ತಕ್ಕಂಥವ್ರು ಆರ್ ನರಸಿಂಹಮೂರ್ತಿ ಅಂತೇಳಿ ತಮ್ಮ ಹೆಸರು. ನಮ್ಮ ಸ್ನೇಹಿತ ಮತ್ತು ಹಿತೈಷಿಗಳಾಗಿ ಇರ್ತಕ್ಕಂಥ ಶೇಖರ್ ಅಂದರೆ ಗೌಡ ಅವರ ಹೆಸರಿಗೆ ಕೆರೆ ಆಗಿರ್ತಕ್ಕಂಥದ್ದು. ನಮ್ಮಲ್ಲಿ ಈ ರೀತಿಯಾದಂಥ ಅನುಭವ ನಮಗೆ ಸಾಲದು ಮಮ್ಮ, ಮ್ಯಾನೇಜ್ ಮಾಡತಕ್ಕಂಥ ಏನು ಬರ್ತದೋ ಅದನ್ನು ಕಷ್ಟ ಸುಖಕ್ಕೆ ನೀವೇ ಭಾಗಿಯಾಗ್ರಿ ಅಂತೇಳಿ ನಮ್ಮ ಹ್ಯಾಂಡ್ ಓವರ್ಗೆ ಅವರು ಕೆರೆಯ ಆಡಳಿತದ ವ್ಯವಸ್ಥೆ, ಸರ್ಕಾರದ ಕಾನೂನು ರೀತಿ ವ್ಯವಸ್ಥೆಗೆ ನಮಗೆ ಜವಾಬ್ದಾರಿಯನ್ನು ವಹಿಸಿರ್ತಿದ್ರು ವಹಿಸಿದ್ರು. ಆ ಒಂದು ಮೇರೆಗೆ ನಾವು ಈ ಕೆರೆ ಸರ್ಕಾರದ ಕಾನೂನುಬದ್ಧವಾಗಿ ಪಂಚಾಯತಿ ವ್ಯಾಪ್ತಿಗೆ ಏನು ಸರ್ಕಾರದ ಅನುದಾನದ ದುಡ್ಡು ಕೊಡಬೇಕು ಅಂತ ತಕ್ಕಂಥ ಅನು ಅನುಪಸ್ಥಿತಿಯಲ್ಲಿ ಮೂರು ಪ್ರೀಮಿಯಂ ತಕ್ಕ ಮೂರು ಪ್ರೀಮಿಯಂ ದುಡ್ಡನ್ನು ನಾವು ಎಂಬತ್ತು ಸಾವಿರದ ಐನೂರು ಚಿಲ್ಲರೆ ಒಟ್ಟಿಗೆ ಎಂಟುನೂರ ಇಪ್ಪತ್ತ್ನಾಲ್ಕು ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ದುಡ್ಡನ್ನ ಸರ್ಕಾರಕ್ಕೆ ಕಟ್ಟಿದ್ದೀವಿ. ಒಂದು ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ದುಡ್ಡನ್ನ ಮೀನು ಮರಿಗೆ ಹಾಕಿರ್ತಕ್ಕಂಥ ಬಂಡವಾಳನ ನಾವು ಅನುಪಸ್ಥಿತಿಯೊಳಗೆ ಬಂಡವಾಳ ಹೂಡಿದ್ವಿ. ಇದಕ್ಕೆ ಮೇಜರಾಗಿ ಕೆರೆ ಅಲ್ಲಿ ತುಂಬ ವಿಪರೀತವಾದಂಥ ಮುಳ್ಳು ಸೀಮೆಜಾಲಿ ಗಿಡ ಬೆಳೆದಾಗಿ ನಾವು ಮೀನಿನ ಮರಿ ಪಾಲನೆ ಅನುಪಸ್ಥಿತಿಯಲ್ಲಿ ಎಲ್ಲ ಮಾಡಿದರೂ ಸಹ ನಾವು ಆ ಮೀನನ್ನು ಸಕಾಲಕ್ಕೆ ಅನುಗುಣವಾಗಿ ಹಿಡಿದಿದ್ದತಕ್ಕಂಥ ಕಾರಣ ಏಕಾಏಕ ಬಿಸಿಲಿನ ತಾಪಮಾನ ಜಾಸ್ತಿಯಾಗಿ
ಹೆಂಗ್ ಗೊತ್ತಾಯ್ತು ನಿಮ್ಗೆ ಎಲ್ಲ ಮೀನ್ ಸುತ್ತೋಗಿರೋದಿಲ್ಲಿ?
ಊರಿನ ಜನ ಎಲ್ಲ ಮೀನು ಸತ್ತು ತೇಲ್ಬಿಟ್ಟು ದುರ್ವಾಸನೆ ಬಂದಿದೆ, ವಾಯು ಮಾಲಿನ್ಯ ಹೆಚ್ಚಾಗಿದೆ, ನಾವು ಜೀವನ ಮಾಡೋದು ಕಷ್ಟ ಆಗೈತೆ ಅಂತೇಳಿ ಆ ಸಂಬಂಧಪಟ್ಟಂಥ ರತ್ನಸಂದ್ರ ಪಂಚಾಯತಿಗೆ ದೂರು ನೀಡಿ ನಮ್ಮ ಗಮನಕ್ಕೂ ತಂದಂಥ ಸಂದರ್ಭದಲ್ಲಿ ನಾವು ಬಂದು ಕೆರೆಯಲ್ಲಿ ವೀಕ್ಷಣೆ ಮಾಡಿದಾಗಿ
ಏನ್ ಅನಿಸ್ತು ನಿಮ್ಗೆ, ಹೆಂಗಾಯ್ತು ನೋಡಿ ಇದೆಲ್ಲ?
ಒಂದು ರೀತಿ ಒಳಗೆ ಪ್ರಕೃತಿ ವಿಕೋ ವಿಕೋಪಕ್ಕೆ ಯಾರೂ ದೊಡ್ಡರಲ್ಲ ಅನ್ನೋ ಒಂದು ಪರಿಸ್ಥಿತಿ ಅನು ಅನುಗುಣ ಅನುಭವ ನಮಗಾಗಿ ನಾವು ಬಂದು ನೋಡಿದಾಗ ನಾವು ನಿರೀಕ್ಷಣೆ ಮಾಡಿದ್ಕಿನ್ನ ಹತ್ತು ಪಟ್ಟು, ನಾವು ಒಂದು ಪಟ್ಟು ಅಂದಾಗ ಅದಕ್ಕೆ ಒಂಬತ್ತು ಹೆಚ್ಚಿನದಾಗಿ ಮೀನು ಸತ್ತೋಗಿದ್ದು, ನಾವು ಪಾಲನೆ ಮಾಡಿರ್ತಕ್ಕಂಥ ಬಂಡವಾಳ ಹಾಕಿರ್ತಕ್ಕಂಥ ಟೋಟಲಿ ಲಾಸಾಗಿ ಮೀನು ಸತ್ತು ತೇಲ್ತಿದ್ದಂಥ ಪರಿಸ್ಥಿತಿ ಒಳಗೆ ನಮಗೆ ದುಡ್ಡೇ ಬೇಡ, ಮ ಫಸ್ಟು ಜನಗಳ ಆರೋಗ್ಯ ಕಾಪಾಡಬೇಕು ಅನ್ನೋ ಒಂದು ಪರಿಸ್ಥಿತಿ ನಮಗೆ ಬಂತು. ನಾವು ದುಡ್ಡು ಹೆಚ್ಚಿನ ಆದಾಯ ನಿರೀಕ್ಷಣೆ ಮಾಡ್ದಲೇ ನಮ್ಮ ಪಿ ಡಿ ಒ ಸಾಹೇಬರು ನಮಗೆ ಸ್ಪಂದಿಸಿ, ಅಪ್ಪಾಜಿ ಹಿಂಗೆ ತೊಂದರೆ ಆಗೈತೆ ಅಂದಾಗ ಈಗ ಮೂರು ದಿನದಿಂದ ನಾವು ಅವ್ರಿಗೆ ಕೈ ಜೋಡಿಸಿ ಆಯಿಲ್ ಇಂಜಿನ್ ಇಟ್ಬಿಟ್ಟು ನೀರನ್ನ ಬೇರೆ ಕಡೆಗೆ ಲಿಫ್ಟ್ ಮಾಡಿ ಸತ್ತಿರ್ತಕ್ಕಂಥ ಸುಮಾರು ಹತ್ತರಿಂದ ಹದಿನೈದು ಟನ್ ಮೀನನ್ನು ಬೇರೆ ಕಡೆಗೆ ಅವರು ಸಹಾಯನ ಅನುಸರಿಸಿ ನಾವು ಒಂದು ಎಂಟು ಹತ್ತು ಗುದ್ರ ಮಾಡಿಸಿ ಆ ಗುದ್ರಕ್ಕೆ ಮೀನನ್ನು ಎಲ್ಲ ಡಂಪ್ ಮಾಡಿಸಿ ಮುಚ್ಚಿ ಫಸ್ಟು ಆರೋಗ್ಯ, ಅದಾದಮೇಲೆ ದುಡ್ಡು, ಈ ಒಂದು ಲೆಕ್ಕಾಚಾರಕ್ಕೆ ನಾವು ಅನುಗುಣವಾಗಿ ಸಾಹೇಬರು ನಮ್ಮಲ್ಲಿ ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಅದಕ್ಕೆ ನಾವು ಸಂಸ್ ಸ್ಪಂದಿಸ್ಬಿಟ್ಟು ದುಡ್ಡು ನಮಗೆ ಬೇಡವೇ ಬೇಡ, ಮನುಷ್ಯನ ಆರೋಗ್ಯನೇ ಪ್ರಾಮುಖ್ಯತೆ, ಆರೋಗ್ಯವೇ ಭಾಗ್ಯ ಅನ್ನೋ ಒಂದು ಅನುಗುಣವಾಗಿ ನಾವು ದುಡ್ಡನ್ನು ನಾವು ಹಾಕಿರ್ತಕ್ಕಂಥ ಬಂಡವಾಳನ ಯಾವುದನ್ನು ಲೆಕ್ಕಕ್ಕೆ ಪರಿಗಣನೆಗೆ ತಗೊಳ್ದಂಗೆ ನಾವು ಫಸ್ಟು ಜನಗಳ ಆರೋಗ್ಯ ಮುಖ್ಯ ಅನ್ನೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ನಮ್ಮ ಪಿ ಡಿ ಒ ಸಾಹೇಬ್ರಿಗೆ ಸ್ಪಂದಿಸ್ಬಿಟ್ಟು ಈ ಮೂರು ದಿನದಿಂದ ಎರಡು ಆಯಿಲ್ ಇಂಜಿನ್ ಇಟ್ಬಿಟ್ಟು ನೀರನ್ನ ಆ ಕಡೆಗೆ ಡಂಪ್ ಮಾಡಿ ಮೀನು ಸತ್ತಿರೋದನ್ನೆಲ್ಲನ ಒಂದು ಲೆಕ್ಕಾಚಾರಕ್ಕೆ ಜೆ ಸಿ ಪಿನಲ್ಲಿ ಗುದ್ರ.
ಮೂಲ ಕಾರಣ ಏನು ಅಂತ ಈ ಸ- ಸಾವಿಗೆ?
ಮೂಲ ಕಾರಣ ಬಿಸಿಲಿನ ತಾಪಮಾನ ಜೊತೆಗೆ ಕೆರೆಯಲ್ಲಿ ಬೆಳೆದಿರ್ತಕ್ಕಂಥ ಸೀಮೆ ಜಾಲಿ
ಕಲರ್ ಎಲ್ಲ ಚೇಂಜ್.
ಆಗಿದೆಯಲ್ಲ ನೀರು ಫುಲ್ ಬ್ಲಾಕ್ ಆಗಿದೆಯಲ್ಲ.
ಕಲರ್ ಚೇಂಜ್ ಆಗೈತೆ ಅಂತಂದರೆ ನೀರಿನ ಒತ್ತಡ ಯಾವಾಗ ಕಡಿಮೆ ಆಯಿತೋ ಒಂದು ಪಟ್ಟು ನೀರು ಮೂರು ಪಟ್ಟು ಮೀನು ಹಂಗಾಗ್ಬಿಟ್ಟು ನೀರಿನ ಕಲುಷಿತ ವಾತಾವರಣ ಮೂಡಿಬಿಟ್ಟು ಬಿಸಿಲಿನ ತಾಪಮಾನ ಜಾಸ್ತಿ ಆಗ್ಬಿಟ್ಟು ಈ ಥರ ನಮಗೆ ಟೋಟಲಿ ಲಾಸ್ ಆಗಿದೆ.
ಈಗ ಸ್ಥಳಕ್ಕೆ ಮೀನುಗಾರಿಕೆ ಇಲಾಖೆ ಡಿಪಾರ್ಟ್ಮೆಂಟ್ ಬಂದಿಲ್ವಂತಲ್ಲ ಆಫೀಸರ್ಸ್ಗಳು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಅವ್ರ ಗಣನೆಗೆ ನಾವು ನಾವು ಮೀನುಗಾರಿಕೆ ಇಲಾಖೆ ಡಿಪಾರ್ಟ್ಮೆಂಟ್ನವರಿಗೆ ಇವತ್ತಿನ ಕಾಲಕ್ಕೆ ಅನುಗುಣಕ್ಕೆ ತಕ್ಕನಾಗೆ ನಾವು ಫೋನ್ ಕರೆ ಮುಖಾಂತರ ಅವರಿಗೆ ಮೆಸೇಜ್ ಕೊಟ್ಟಿದ್ವಿ.
ಆದ್ರೂ ಬಂದಿಲ್ಲ.
ಆದರೂ ಅವರು ಇಲ್ಲಿಗೆ ನಮ್ಮ ಅಹವಾಲನ್ನ ಸ್ವೀಕರಿಸಿ ಅವರು ಪರಿಗಣನೆಗೆ ತಗೊಂಡು ಇಲ್ಲಿಗೆ ಬಂದಿಲ್ಲ. ಆದ್ರೂ ಇಲ್ಲಿನ ಜನಗಳ ಅನುಗುಣಕ್ಕೆ ತಕ್ಕನವಾಗಿ ನಾವು ಅವ್ರನ್ನೇ ಕಾಯ್ದರೆ ನಮಗೆ ಎಲ್ಲ ಒಂದು ಕಡೆ ಕೆಟ್ಟ ಹೆಸರು ಬರ್ತದೆ, ನಮ್ಮನ್ನು ಜನ ನಿಷ್ಠುರ ಮಾಡ್ತಾರೆ ಅಂತೇಳಿ ತಕ್ಷಣಕ್ಕೆ ಏನು ಪರಿಹಾರ ರೂಪವಾಗಿ ನಾವು ಜನಗಳಿಗೆ ಸ್ಪಂದಿಸಿ ಆರೋಗ್ಯ ದೃಷ್ಟಿನ ಕಾಪಾಡಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ನೀರು ಇಂಜಿನ್ ಇಟ್ಟು ಆ ಕಡೆಗೆ ಇಡಿಸಿ ಒಂದು
ಈಗ ಕೊನೆಯದಾಗಿ ಏನ್ ಹೇಳ್ತೀರಾ ನಿಮ್ಗೆ ನಿಮ್ಗೆ ಆಗಿರ್ತಕ್ಕಂಥ ನಷ್ಟ ಬರ್ಸಕ್ಕೆ ಸರ್ಕಾರ ಏನಂತ ಬಗ್ಗೆ?
ಸ ಹಾಗಾಗಿ ಮೊದಲನೇದಾಗಿ ನಮ್ಮ ಒಂದು ರಿಕ್ವೆಸ್ಟು, ಫಸ್ಟು ಜನಗಳ ಆರೋಗ್ಯ ಮುಖ್ಯ. ಅದಾದ ತದನಂತರ ಫಸ್ಟು ನಾವು ಜೀವಂತವಾಗಿ ಇದ್ದರೆ ಏನೆಲ್ಲ ಆಸೆ ಆಮಿಷ ಇನ್ನೊಂದು ಮತ್ತೊಂದು ಕೇಳ್ತೀವಿ. ನಾವು ಜೀವಂತವಾಗಿ ಇಲ್ದಲೇ ಇದ್ದರೆ ಏನೂ ಕೇಳೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಸಾರ್ವಜನಿಕವಾಗಿ ಆರೋಗ್ಯ ಪರಿಸ್ಥಿತಿ ಮುಖ್ಯ. ಅದ್ರ ಜೊತೆಗೂಡಿ ನಾವು ಸುಮಾರು ಲಕ್ಷಾನುಗಟ್ಟಲೆ ಬಂಡವಾಳ ಹಾಕಿದ್ದೀವಿ, ನಾವು ಪೂರಾ ಲಾಸ್ ಆಗಿದ್ದೀವಿ. ದಯವಿಟ್ಟು ಸರ್ಕಾರದವರು ತಮ್ಮ ಕೈಲಿ ಏನಷ್ಟ ಸಾಧ್ಯವಾಗ್ತದೆ ಅಷ್ಟು ಪರಿಹಾರನ ನಮಗೆ ಕೊಡಬೇಕು ಅಂತೇಳಿ ದಯವಿಟ್ಟು ಕೇಳಿ ಮನ ಮನವಿಯಿಂದ ಕೇಳ್ಕೊಳ್ತಿದ್ದೀನಿ ಸ್ವಾಮಿ.